ಆಗಮಿಸಲು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಪುಸ್ತಕ ಪರಿಚಯವನ್ನ ಮಾಡಲು ಡಾಕ್ಟರ್ ಎಂ ವಿ ಭಟ್, ಪ್ರಾಂಶುಪಾಲರು, ಮಹೇಶ್ ಪಿ ಯು ಕಾಲೇಜ್, ಬೆಳಗಾವಿ ಇವರು ವೇದಿಕೆಗೆ ಆಗಮಿಸಲು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಇನ್ನೋರ್ವ ಅತಿಥಿಗಳಾದಂಥ ಶ್ರೀಯುತ ವಿಜಯಕುಮಾರ್ ಕಲ್ಯಾಣರಾವ್ ಮುಚಳಂಬಿ, ಪ್ರಧಾನ ಸಂಪಾದಕರು, ಹಸಿರು ಕ್ರಾಂತಿ ದಿನಪತ್ರಿಕೆ, ಬೆಳಗಾವಿ ಇವರು ವೇದಿಕೆಗೆ ಆಗಮಿಸಲು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಈ ಬಾಳರಶ್ಮಿ ಕವನ ಸಂಕಲನ ರಚಿಸಿದ ಡಾಕ್ಟರ್ ಜಯ ಜಯಾನಂದ್ ಬ ಧನ್ವಂತ್, ವೈದ್ಯಾಧಿಕಾರಿಗಳು, ಆಂಜನೇಯನಗರ, ಬೆಳಗಾವಿ ಇವರು ವೇದಿಕೆಗೆ ಆಗಮಿಸಲು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಡಾಕ್ಟರ್ ಜಯಾನಂದ್ ಬ ಧನ್ವಂತ್, ವೈದ್ಯಾಧಿಕಾರಿಗಳು, ಬೆಳಗಾವಿ ಅವರು ವೇದಿಕೆಗೆ ಆಗಮಿಸಿ ಡಾಕ್ಟರ್ ದಯಾನಂದ್ ಬ ಧನ್ವಂತ್ ಅವರು ಸರ್ವರನ್ನ ಸ್ವಾಗತಿಸಲು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕಾರಣೀಭೂತರಾದ ತನ್ಮಯ ಚಿಂತನ ಚಾವಡಿ ಸುಮಾರು ಎರಡು ಮೂರು ವರ್ಷದಿಂದ ನನ್ನ ಮತ್ತು ಅವರ ಒಡನಾಟ. ಕೊರೋನಾ ಟೈಮಲ್ಲಂತೂ ಗಲ್ಲಿ ಗಲ್ಲಿಗೂ ಸಾಹಿತಿಗಳನ್ನು ಹುಡುಕಿ ಉದಯೋನ್ಮುಖ ಸಾಹಿತಿಗಳನ್ನ ಗುರುತಿಸಿ ಅವ್ರ ಮನೆ ಮನೆಗೂ ಹೋಗಿ ನಮ್ಮನೆಗೂ ಬಂದು ನನಗೂ ಒಂದು ಈ ಕವನಗಳ ರಚನೆ ಒಂದು ಮಾಡಲಿಕ್ಕೆ ಪ್ರೋತ್ಸಾಹ ಉತ್ತೇಜನ ಕೊಟ್ಟಿರುತ್ತಾರೆ. ಅದರ ಫಲವಾಗಿ ಫಲಶ್ರುತಿ ಅಂದ್ರೆ ಇದು ಎರಡು ನನ್ನ ಎರಡನೇ ಕವನ ಸಂಕಲನ ಎರಡು ವರ್ಷದಲ್ಲಿದೆ. ಸೊ ಅವ್ರಿಗೂ ಕೂಡ ನಾನು ಚಿರಋಣಿ ಆಗುತ್ತೇನೆ. ಅವರ ಎಲ್ಲ ಮೆಂಬರ್ಸ್ಗಳಿಗೂ ಕೂಡ ಸದಸ್ಯರಿಗೆ ನನ್ನ ಒಂದು ಆತ್ಮೀಯ ಸ್ವಾಗತ. ಶ್ರೀ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀ ಮೃತ್ಯುಂಜಯ ಸ್ವಾಮಿಗಳು ಹಿರೇಮಠ ಪ್ರವಚನಕಾರರು ಗಂದಿಗವಾಡು ಇವರಿಗೆ ನಮ್ಮರ ಪರವಾಗಿ, ಮಹೇಶ್ ಕಾಲೇಜ್ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹಾಗೂ ತನ್ಮಯ ಚಿಂತನೆ ಪರವಾಗಿ ನಾನು ಶಿವಾನಂದ್ ತಲ್ಲೂರ್ ಸರ್ ಅವರಿಗೆ ಹೂವು, ಒಂದು ಗುಲಾಬಿ ಹೂವು ಹಾಗೆ ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಅದೊಂದು ತೋರಿ, ಅದೊಂದು ತೋರಿ.
ಅದೇ ರೀತಿ ಸರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ಯಾರು ಏನು ಎಂತಂತ ಗೊತ್ತಿಲ್ಲ. ಅದೇ ರೀತಿ ಡಾಕ್ಟರ್ ಮಹೇಶ್ ಕೋನಿ ಯಾವಾಗಲೂ ಬರೀತೀರಿ ಅನ್ನೋ ಅವರ ಒಂದು ಅಭಿಮಾನಕ್ಕೆ ಅವರಿಗೂ ಕೂಡ ಬಿ ಜಗದೀಶ್ ಅವರು ಅವ್ರಿಗೆ ಸ್ವಾಗತ ಮಾಡ್ಬೇಕಂತ ಕೇಳ್ತಾರೆ. ನಮ್ಮ ಯೋಗೇಶ್ ಕರ್ಕುದ್ರಿ ಸರ್ ನಿಮ್ಗೆ ಸ್ವಾಗತ ಮಾಡ್ತಾರೆ ಜಗದೀಶ್ ಅವರು.
ಈ ಪುಸ್ತಕ ರಚಿಸಿದ ಡಾಕ್ಟರ್ ಜಯಾ ಜಯಾನಂದ್ ಬ ಧನ್ವಂತ್ ವೈದ್ಯಾಧಿಕಾರಿಗಳು ಇವರಿಗೆ ಶಿವಾನಂದ ತಲ್ಲೂರವರು ಸ್ವಾಗತಿಸಲು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಅನುಭಾವನಾ ಪ್ರಕಾಶನ ರಾಮತೀರ್ಥ ನಗರ್ ಬೆಳಗಾವಿಯ ಶ್ರೀಮತಿ ರಶ್ಮಿ ಜಯವಂತ್ ಧನ ಧನವಂತ್ ಅವರಿಗೆ ವಿದ್ಯಾರ್ಥಿನಿಯರು ಶಾಲು ಮತ್ತು ಪುಸ್ತಕ ಶಾಲು ಮತ್ತು ಹೂವನ್ನು ಕೊಟ್ಟ ಸ್ವಾಗತಿಸಲು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹುಡುಗರು ಹೆಣ್ಣು ಹುಡುಗರು ಹೆಣ್ಣು ಹೆಣ್ಣು ಹುಡುಗರು ಹೆಣ್ಣು ಹೆಣ್ಮಗಳಿಗೆ ಮಾಲಾರ್. ಈಗ ಶ್ರೀಯುತ ಶ್ರೀಯುತ ಸಹಸ್ರ ಅವರು ಒಂದೆರಡು ಮಾತುಗಳನ್ನ ಹೇಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಚಿಂತನ ಚಾವಡಿ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ನಾವು ಸತತವಾಗಿ ಒಂದು ನೂರು ಎರಡು ನೂರು ಸಭೆಗಳಲ್ಲಿ ಭಾಗವಹಿಸಿದ್ದೀನಿ. ವಿದ್ಯಾರ್ಥಿಗಳು ಈ ಪುಸ್ತಕ ಬಿಡುಗಡೆಗೆ ವಿದ್ಯಾರ್ಥಿಗಳು ಏನು ಬಂದರೆ ಇದು ಚಿಂತನೆ ಚಾವಡಿಯ ಒಂದು ಶುಭಾರಂಭ ಅಂತ ನಾನು ತಿಳ್ಕೊತೀನಿ. ಯಾಕಂದರೆ ವಿದ್ಯಾರ್ಥಿಗಳು ಬರಬೇಕು, ಯುವಕರು ಬರಬೇಕು, ಸಾಹಿತ್ಯ, ಸಂಗೀತ, ಲಲಿತ ಕಲೆಗಳು ಇವುಗಳೆಲ್ಲ ಯುವಕರಿಗಾಗಿ ಇರೋದು. ನಮ್ಮಂಥ ವಯಸ್ಸಾದವರು ನಾವು ಒಂದು ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೋದು. ಅದಕ್ಕೆ ಯುವಕರು ಹೆಚ್ಚು ಹೆಚ್ಚು ಬರ್ತಾರಲ್ಲ, ಅದಕ್ಕೆ ನನಗೆ ಭಾಳ ಸಂತೋಷ ಆಗಿದೆ. ಈ ಚಿಂತನೆ ಚಾವಡಿ ಒಂದು ಎರಡು ಮೂರು ವರ್ಷ ಆಯ್ತು, ನಾವು ಒಂದು ಚಲಾವಣೆ ಅಂತಂದೀವಿ. ಇದಕ್ಕೆ ಯಾರೂ ಅಧ್ಯಕ್ಷರು ಇಲ್ಲ, ಯಾರು ಕಾರ್ಯದರ್ಶಿಯೂ ಇಲ್ಲ. ಇದು ಮುಕ್ತವಾದಂಥ ವಿದ್ಯಾರ್ಥಿಗಳಲ್ಲಿದ್ದಂಥ ಪ್ರತಿಭೆಯನ್ನು ಹೊರಗೆ ಹಾಕ್ಲಿಕ್ಕೂ ಬರ್ತದೆ. ನಿಮ್ಮ ಇಂಥವರು ಅನುಭವಗಳನ್ನು ನಾವು ತಗೊಳ್ಳಿಕ್ಕೆ ಬರ್ತದೆ. ಯಾರು ನಿಮ್ಮಲ್ಲೇ ಒಂದು ವಚ ಒಂದು ಕವನ ಬರಿತೀರಿ, ವಚನ ಬರಿತೀರಿ, ಅಥವಾ ಏನೋ ಬರಿತೀರಿ, ಅಥವಾ ವಚನ ಹಾಡ್ತೀರಿ, ಅಂಥವ್ರಿಗೆಲ್ಲ ವೇದಿಕೆಯನ್ನು ಒದಗಿಸೋದಾಗಿ ನಾವೊಂದು ಚಿಂತನೆ ಚಾವಡಿ ಅಂತೇಳಿ ಅಂತಕ್ಕಂಥ ಒಂದು ಇದು ಮುಕ್ತವಾದಂಥ ಒಂದು ವ್ಯವಸ್ಥೆಯನ್ನು ನಾವು ನೀವೆಲ್ಲ ಇವರೆಲ್ಲ ಮೆಣಸಿನಕಾಯಿ ಸರ್ ಆಗಲಿ, ನಮ್ಮ ಉಳ್ಳಾಗಡ್ಡಿ ಅಂತ ಹೇಳಿದ್ದಾರೆ, ಜುಗಟಿ ಅಂತಿದ್ದಾರೆ, ಭಾಳಷ್ಟು ಜನ ಇದ್ದಾರೆ ಕೂಡಲಿ. ಅವರೆಲ್ಲರೂ ಕೂಡಿ ನಾವು ಇಂಥ ಒಂದು ಸಂಸ್ಥೆಯನ್ನು ನಡ್ಸ್ಕೊತ ಬರ್ತಾ ಇದ್ದೇವೆ. ತಾವೆಲ್ಲರೂ ಬಂದಿರಿ, ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ ಇಲ್ಲಿ ನೆರೆದಂಥ ಇಲ್ಲಿ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ಸ್ವಾಗತವನ್ನು ಕೋರಿ ನಾನು ಎರಡು ಮಾತುಗಳನ್ನು.
ಶ್ರೀಯುತ ಎಸ್ ಆರ್ ಸುಳ್ಕುಳಿ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಪುಸ್ತಕ ಬಿಡುಗಡೆ ಶ್ರೀಯುತ ಎಸ್ ಆರ್ ಹಿರೇಮಠ್, ನಿವೃತ್ತ ಪ್ರಾಂಶುಪಾಲರು ಬೆಳಗಾವಿ ಹಾಗೂ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರು ಪುಸ್ತಕವನ್ನ ಲೋಕಾರ್ಪಣೆ ಮಾಡಬೇಕಾಗಿ ವಿನಂತಿ.
ಬರ್ರಿ ಬರ್ರಿ ಅಂದ್ರೆ ಏ ಬರ್ರಿ ಬರ್ರಿ
ಸರ್ ಸರ್ ಬರ್ರಿ. ಮತ್ತೆ ಇದು
ಸರ್, ಅಲ್ಲಿ ಫೋಟೋ ಹೊಡೆದಾರೆ.
ಪುಸ್ತಕ ಬಿಡುಗಡೆ ಮಾಡಿದ ಶ್ರೀ ಎಸ್ ಆರ್ ಹಿರೇಮಠ ಅವರಿಗೆ ಹಾಗೂ ವೇದಿಕೆ.
ಅವರೇ, ಅಧ್ಯಕ್ಷರಾದ ಸುಳ್ಕುಡೆ ಅವರೇ,
ಪ್ರಾಚಾರ್ಯರಾದ ಎಂ ವಿ ಭಟ್ ಅವರೇ, ಡಾಕ್ಟರ್ ಜಯಾನಂದ, ನೀವು ಸಹಿತ ಈಗ ಎಲ್ಲ ನೀವೆಲ್ಲ ಪಿ ಯು ಸಿ ಸೈನ್ಸ್ ವಿದ್ಯಾರ್ಥಿಗಳು. ನೀವು ನಾಳೆ ವೈದ್ಯರಾಗ್ಬೋದು, ಎಂಜಿನಿಯರ್ ಆಗ್ಬೋದು, ಮತ್ತು ಇನ್ನೂ ಏನೇನೋ ಆಗ್ಬೋದು. ಅದಕ್ಕಾಗಿ ಈ ಕೆಲವೊಂದು ಮಾತುಗಳನ್ನು, ನನ್ನದೇ ಆದಂಥ ಮಾತುಗಳನ್ನ ಇಲ್ಲಿ ಬರ್ಕೊಂಡು ಬಂದಿದ್ದೇನೆ. ಅವುಗಳನ್ನು ನಾನಿಲ್ಲಿ ಓದ್ತಿದ್ದೇನೆ. ಅದಕ್ಕೆ ತಾವೆಲ್ಲರೂ ನನ್ನ ಈ ಓದನ್ನು ಸಹಿಸಿಕೊಳ್ಬೇಕಂತೇಳಿ ನಾನು ವಿನಂತಿ ಮಾಡಿಕೊಳ್ತೀನಿ. ಅನಂತ ಶಕ್ತಿ ಪ್ರತಿ ಮಾನವನ ಅಂತರಾಳದಲ್ಲಿ ಇದ್ದೇ ಇರುತ್ತದೆ. ಇಂತಹ ವ್ಯಕ್ತಿಗಳೇ ಜನ್ಮಭೂಮಿ, ಕರ್ಮಭೂಮಿಯನ್ನು ಜಾಗೃತಗೊಳಿಸುವ ಶಕ್ತಿಯನ್ನು ಪಡೆದುಕೊಂಡಿರುತ್ತಾರೆ. ಈ ವ್ಯಕ್ತಿಗಳೇ ಮೇಧಾವಿಗಳು ಎನಿಸಿಕೊಳ್ಳುತ್ತಾರೆ. ಒಳ್ಳೆಯ ಚಾರಿತ್ರ್ಯ, ಬುದ್ಧಿವಂತಿಕೆ, ತ್ಯಾಗಬುದ್ಧಿ, ವಿಧೇಯತೆ ಭಾವನೆಯ ವ್ಯಕ್ತಿ ಹಾಗೂ.